ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಸಾಹಿತ್ಯಕ್ಕೆ ಗೊತ್ತಾಗೋಯ್ತಾ ಇದಕ್ಕೆಲ್ಲ ಕಾರಣ ಚಿಕ್ಕಮ್ಮನು ಸತ್ವ ಏನಾಯ್ತಪ್ಪ, ಕಾರಣ ತೋರಿಸಿದ ಒಂದು ಬೆಗ್ ಸಾಕ್ಷಿ ಏನು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕಾರಣ ಎಲ್ಲ ಜನಗಳು ಕೂಡ ಅಲ್ಲೇ ಇದ್ದಾರೆ. ಇಲ್ಲಿ ಸಾಹಿತ್ಯಕ್ಕೆ ಪ್ರಜ್ಞೆ ಬರ್ಸೋಕೆ ಟ್ರೈ ಮಾಡ್ತಿದ್ದಾರೆ. ಸಾಹಿತ್ಯಕ್ಕೆ ಪ್ರಜ್ಞೆ ಬರ್ತಿಲ್ಲ, because ನಿದ್ರೆ ಮಾತ್ರನ ಕೊಟ್ಟಿದ್ದಾರೆ ಇಲ್ಲಿ ಸಾಹಿತ್ಯ ಚಿಕ್ಕಮ್ಮ, ಹಾಗಾಗಿ ಸಾಹಿತ್ಯ ಹೆಚ್ಚು ಆಗ್ತಿಲ್ಲ. ಈ ಕಡೆ ಸ್ವರೂಪಕ್ಕೆ ಆತಂಕ ಆಗತ್ತೆ. ಈ ಕಡೆ ಅಮ್ಮ ನೀನಂತೂ ಸೂಪರ್ಬಾಗಿ ಆಕ್ಟ್ ಮಾಡಿದೆ ಅಮ್ಮ ಅಂತ ಮಗಳು ಹೇಳ್ತಿದ್ದಾಳೆ. ಇದೆಲ್ವನ್ನ ಕೂಡ ಕರ್ಣ ಅಬ್ಸರ್ವ್ ಮಾಡ್ತಿದ್ದಾನೆ. ನಂತರ ಕರ್ಣ ಏನು ಮಾಡುದು ಅಂತ ಗೊತ್ತಾಗ್ತಿಲ್ಲ. ಸಾಹಿತ್ಯಕ್ಕಾಗಿ ಪ್ರಜ್ಞೆ ಬರ್ತಿಲ್ಲ. ಹಾಸ್ಪಿಟಲ್ ಕರ್ಕೊಂಡು ಹೋಗೋಣವಾ ಅಂತ ಹೇಳ್ತಿದ್ದಾನೆ ಸ್ವರೂಪ. ಏನು ಬೇಡ, ಮನೆಗೆ ಕರ್ಕೊಂಡು ಹೋಗೋಣ ಅಂತ ಹೇಳ್ತಾರೆ. ನಂತರ ಈ ಕಡೆ ಕರ್ಣನೇ ಸಾಹಿತ್ಯನ ಎತ್ಕೊಂಡು ಮನೆಗೆ ಕರ್ಕೊಂಡು ಹೋಗ್ತಿದ್ದಾರೆ. ನಂತರ ಮನೆಗೆ ಬರ್ತಿರೋಕ್ಕೂ ಮುನ್ನ ಇಲ್ಲಿ ತಾತ ಚಿಕ್ಕಪ್ಪ ಎಲ್ಲ ಕೂಡ ಟೆನ್ಸ್ ಆಗಿದ್ದಾರೆ. ಏನಾಯಿತು, ಎಲ್ಲಿ ಹೋದ್ಲು ಸಾಹಿತ್ಯ, ಅರ್ಥನೇ ಆಗ್ತಿಲ್ವಲ್ಲಪ್ಪ, ಯಾರೂ ಕೂಡ ಮನೇಲಿ ಇಲ್ವಲ್ಲ ಅಂತ ಅಂದ್ಕೊಂಡು ಆತಂಕ ಪಟ್ಕೋತಿದ್ದಾರೆ. ಅಷ್ಟರಲ್ಲಿ ಈ ಕಡೆ ಕರ್ಣ ಸಾಹಿತ್ಯನ ಕರ್ಕೊಂಡು ಮನೆಗೆ ಬರ್ತಿದ್ದಾಗ ಈ ಕಡೆ ಚಿಕ್ಕಪ್ಪ ಮತ್ತು ತಾತಂಗೆ ತುಂಬ ಟೆನ್ಷನ್ ಆಗುತ್ತೆ. ಏನಾಯಿತು ಸಾಹಿತ್ಯಗೆ ಅಂತ ಹೇಳ್ತಿದ್ರೆ ಸೋಫಾ ಮೇಲೆ ಮಲಗಿಸ್ತಾರೆ ಕರ್ಣ. ನಂತರ ಏನು ಮಾಡಿದೆ ನಮ್ಮ ಸಾಹಿತ್ಯಗೆ ಅಂತ ತಾತ ಮತ್ತು ಚಿಕ್ಕಪ್ಪ ಪ್ರಶ್ನೆ ಮಾಡ್ತಿದ್ದಾರೆ. ಅದರಲ್ಲೂ ಚಿಕ್ಕಪ್ಪ ವೆಂಕಟೇಶ್ ಅಂತೂ ಕುತ್ತಿಗೆ ಪಟ್ಟಿ ಹಿಡಿದು ಏನು ಮಾಡಿದೆ ಸಾಹಿತ್ಯಗೆ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಈ ಕಡೆ ಕರ್ಣ ಏನು ಹೇಳೋಕ್ಕೂ ಅವಕಾಶನೇ ಕೊಡ್ತಿಲ್ಲ. ನನ್ನ ಸಾಹಿತ್ಯಗೆ ಅಂತ ಕತಿ ತಂದಿದ್ಯಾ, ನಿನ್ನನ್ನು ಸುಮ್ಮನೆ ಬಿಡ್ತೀನಿ ಅಂತ ಅನ್ಕೊಂಡಿದ್ಯಾ ಅಂತ ಹೇಳ್ತಿದ್ರೆ ಅಷ್ಟರಲ್ಲಿ ಚಿಕ್ಕಮ್ಮ ನಳಿನ ಅವ್ರು ಬರ್ತಾರೆ. ಬಿಡಿ, ಕರ್ಣಂಗೆ ಏನು ಮಾಡ್ತಿದ್ರ, ಕರ್ಣ ಏನು ತಪ್ಪೆ ಮಾಡಿಲ್ಲ, ಅವ್ನು ಯಾಕೆ ರೀತಿ ಕುತ್ತಿಗೆ ಪಟ್ಟಿ ಹಿಡಿದು ಪ್ರಶ್ನೆ ಮಾಡ್ತಿದ್ರ ಅಂದಾಗ ಏನು ಮಾತಾಡ್ತಿದ್ಯಾ, ಏನಾಗಿದೆ, ಅವನೇನಾದರೂ ನಿಂಗೆ ಮಾಟ ಮಂತ್ರ ಮಾಡ್ಸಿದಾರೋ ಹೇಗೆ, ಅವನ ಪರವಾಗಿ ನೀನು ಮಾತಾಡ್ತಿದ್ಯಲ್ಲ, ಈ ನೋಡು ಸಾಹಿತ್ಯ ಸ್ಥಿತಿ ಹೇಗಾಗಿದೆ, ಸಾಹಿತ್ಯ ಸ್ಥಿತಿಗೆ ಕಾರಣ ಇವನೇ ತಾನೇ, ಇವನೇ ಕರ್ಕೊಂಡು ಬಂದಿದ್ದು ಅಂದಮೇಲೆ ಇವನೇ ಏನೋ ಮಾಡಿದಾನೆ ನಮ್ಮ ಸಾಹಿತ್ಯಕ್ಕೆ, ಅಂಥವ್ನ ಸುಮ್ಮನೆ ಬಿಡಬೇಕಾ ನಾವು ಅಂತ ಕೇಳ್ತಿದ್ದಾರೆ ಇಲ್ಲಿ ಚಿಕ್ಕಪ್ಪ ವೆಂಕಟೇಶ್ ಅವರು ನಳಿನ ಹತ್ರ. ಆದರೆ ಇದಕ್ಕೆ ಯಾವುದಕ್ಕೂ ಕೂಡ ಕರ್ಣ ಕಾರಣ ಅಲ್ಲ, because ಕರ್ಣನೇ ಇವತ್ತು ಸಾಹಿತ್ಯನ ಕಾಪಾಡಿಕೊಂಡು ಕರ್ಕೊಂಡು ಬಂದಿರೋದು ಅಂತ ಹೇಳ್ತಿದ್ರೆ ಏನು ಮಾತಾಡ್ತಿದ್ಯಾ ನೀನು, ಇವನು ಕಾಪಾಡಿದ್ನ ಅಂದಾಗ ಹೌದು, ನಾವು ದೇವಸ್ಥಾನಕ್ಕೆ ಹೋಗಿದ್ವಿ, ಅಲ್ಲಿ ರಿಷಿ ಬಂದಿದ್ದ, ರಿಷಿ ಬಂದು ಸಾಹಿತ್ಯಗೆ ಫೋರ್ಸ್ಫುಲಿ ತಾಳಿ ಕಟ್ತೀನಿ ಅಂತ ಹೇಳ್ತಿದ್ದ, ಆಗ ಕರ್ಣನೇ ಬಂದು ಕಾಪಾಡಿದ್ದು ಅಂತ ಹೇಳ್ತಾರೆ. ಏನು ಮಾತಾಡ್ತಿದ್ಯಾ ನೀನು, ಹೇಳ್ತಿರೋದು ನಿಜನ, ನಂಬೋಕೆ ಆಗ್ತಿಲ್ವನ ಅಂದಾಗ ಹೌದು ನಾನು ಹೇಳ್ತಿರೋದು ನಿಜಾನೇ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಸ್ವರೂಪ್ ಕೂಡ ಬಂದು ಹೌದು ನಿಜವಾಗ್ಲೂ ಹೇಳ್ತಿರೋದು ಅಮ್ಮ ನಿಜಾನೇ, ಕರ್ಣನೇ ಬಂದು ಕಾಪಾಡಿದ್ದು, ರಿಷಿ ತುಂಬಾ ತೊಂದರೆ ಕೊಟ್ಟಿದ್ದ ಅಂತ ಅನ್ಸತ್ತೆ ಅಕ್ಕಂಗೆ ಅಂತ ಅವನು ಕೂಡ ಹೇಳ್ತಾನೆ. ಇದು ಯಾವುದು ಕೂಡ ನಂಬೋದು ತುಂಬಾ ಅಸಾಧ್ಯವಾಗ್ತದೆ. ನಂತರ ಇಲ್ಲಿ ಚಿಕ್ಕಮ್ಮ ಮಗಳನ್ನ ಕರ್ಕೊಂಡು ಹೊರಗಡೆ ಹೋಗ್ತಾರೆ. ನಂತರ ಅಲ್ಲಿ ಕರ್ಣ ಕೂಡ ಹೊರಗಡೆ ಬರ್ತಾನೆ. ಈ ಕಡೆ ಮಗಳನ್ನ ಕರ್ಕೊಂಡು ಹೋಗಿದ್ದೆ ನೋಡು, ಯಾವುದೇ ಕಾರಣಕ್ಕೂ ಕೂಡ ಕರ್ಣಂಗೆ ವಿಷಯ ಗೊತ್ತಾಗಬಾರ್ದು, ನಾನು ಏನು ಹೇಳಿದ್ನೋ ನೀನು ಕೂಡ ಅದನ್ನೇ ಹೇಳಬೇಕು, ಇಬ್ಬರು ಮಾತು ಕೂಡ ಬದಲಾದರೆ ಕರ್ಣಂಗೆ ಅನುಮಾನ ಬಂದ್ಬಿಡತ್ತೆ. ನಾವೇ ರಿಷಿನ ಕರೆಸಿದ್ದು, ಇಲ್ಲಿ ಮದುವೆ ಮಾಡಿಸೋಕೆ ಮುಂದಾಗಿದ್ದು, ಜೊತೆಗೆ ಸಾಹಿತ್ಯಗೆ ನಾವೇ ನಿದ್ರೆ ಗುಳಿಗೆ ಹಾಕಿ ಪ್ರಜ್ಞೆ ತಪ್ಪಿಸಿದ್ದು, ಇದೆಲ್ಲವೂ ಕೂಡ ನಾನು ನೀನು ಪ್ರೀ ಪ್ಲ್ಯಾನ್ ಮಾಡಿ ಮಾಡಿದ್ವಿ ಅನ್ನೋದು ಯಾವುದೇ ಕಾರಣಕ್ಕೂ ಕೂಡ ಗೊತ್ತಾಗಬಾರ್ದು ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಈ ಕಡೆ ಕರ್ಣ ಬಂದಿದೆ, ಕೇಳಿಸ್ಕೊಂಡೇ ಬಿಡ್ತಾನೆ. ಈ ಕಡೆ ಅಮ್ಮ ಕರ್ಣ ಅಂತಿದ್ರೆ ಏನೇ ನಾನು ಹೇಳ್ತಿರೋದನ್ನ ಕೇಳಿಸ್ಕೊ, ಅದನ್ನ ಬಿಟ್ಟು ಕರ್ಣ ಕರ್ಣ ಅಂತಿದ್ಯಲ್ಲ, ಕರ್ಣಂಗೆ ಗೊತ್ತಾಗಬಾರ್ದು ಅಂತ ಹೇಳ್ತಿರೋದು ಅಂತ ಚಿಕ್ಕಮ್ಮ ಹೇಳ್ತಿದ್ದಾರೆ. ಅಮ್ಮ ಕರ್ಣ ಬಂದು ಎಲ್ಲ ಕೇಳಿಸ್ಕೊತಿದ್ದಾನೆ ನೋಡಲ್ಲಿ ಕರ್ಣ ಅಂದ ತಕ್ಷಣ ತಿರುಗಿ ನೋಡಿದ್ದೆ ತಡ ಶಾಕ್ ಆಗ್ತಿದ್ದಾರೆ. Because Karna ಎಲ್ವನ ಕೂಡ ಕೇಳಿಸ್ಕೊಂಡಿದ್ದಾಯ್ತು, ನೀವು ಸಿಕ್ಬಿದ್ದಿದ್ದು ಆಯಿತು ಮೇಡಮ್ ಅಂತ ಹೇಳ್ತಿದ್ದಾಗೆ ಈ ಕಡೆ ಹೆದ್ರು ಬೆಂಡಾಗ್ತಿದ್ದಾರೆ. ಈ ಕಡೆ ಏನು ಮೇಡಮ್ ನಿಮ್ಮ ನಾಟಕಕ್ಕಂತೂ ಸೂಪರು ಸೂಪರು, ನಿಮ್ಮ ಹತ್ರ ನೋಡಿ ಕಲಿಬೇಕು ಉಸಿರುವಳ್ಳಿ ಹೇಗೆ ಬಣ್ಣ ಬದಲಾಯಿಸುತ್ತೆ ಅಂತ ಏನು ಡ್ರಾಮಾ ಮಾಡಿದ್ರಿ ಮೇಡಮ್, ಎಲ್ಲ ನೀವೇ ಮಾಡಿದ್ದಾದರೂ ಕೂಡ ನಾನು ಮಾಡೇ ಇಲ್ಲ ಅನ್ನೋ ರೀತಿ ನಡ್ಕೊಂಡ್ರಲ್ವ, ಕಳ್ಳ ಆದವನು ನಿಮ್ಮ ಹತ್ರ ಕಲಿಬೇಕು ಹೇಗೆ ನಡ್ಕೋಬೇಕು ಅಂತ. ಪಾಪ ನೀವೇ ರಿಷಿನ ಕರೆಸಿ ಎಲ್ಲನೂ ಮಾಡಿ ಪಾಪ ಅವನ್ನೇ ಸಿಕ್ಸ್ ಬೀಳಿಸ್ಬಿಟ್ಟು ಹರಕೆ ಕುರಿ ಮಾಡಿಬಿಟ್ರಲ್ಲ ಮೇಡಮ್, ಅವ್ನು ಪೆಟ್ಟು ತಿನ್ಬೇಕಾಯ್ತಲ್ಲ ಮೇಡಮ್ ಅಂತ ಹೇಳ್ತಿದ್ರೆ ಏನು ಮಾತಾಡ್ತಿದ್ಯಾ ನೀನು, ಬಿಗಿ ಇಟ್ಕೊಂಡು ಮಾತಾಡುವಂಥದಕ್ಕೆ ಏನು ಮೇಡಮ್, ನಾನು ಕೇಳಿಸ್ಕೊಂಡಿದ್ದಾಯ್ತು, ಪಿನ್ ಟು ಪಿನ್ ಡೀಟೇಲ್ಸಲ್ಲಿ ಎಲ್ಲ ಕೂಡ ಕೇಳಿಸ್ಕೊಂಡಿದ್ದೀನಿ, ನೀವು ಏನೇ ಮಾಡಿದ್ರು ತಪ್ಪಿಸ್ಕೊಳ್ಳೋಕ್ಕಾಗೋದಿಲ್ಲ ಅಂತ ಕರ್ಣ ಹೇಳ್ತಿದ್ದಾನೆ. ಏನು ಕೇಳಿಸ್ಕೊಂಡೆ, ಕೇಳಿಸ್ಕೊಂಡು ಏನು ಮಾಡ್ತೀಯ ನೀನು, ನೀನು ಹೇಳಿದ ತಕ್ಷಣ ಮನೆಯವರು ಎಲ್ಲರೂ ಕೂಡ ನಂಬಿಟ್ಟು ನನ್ನ ಮೇಲೆ ಕೂಗಾಡ್ಬಿಡ್ತಾರೆ ಅಂತ ಅನ್ಕೊಂಡಿದ್ಯಾ? ಯಾರು ನಂಬ್ತಾರೆ ನಿಮ್ಮ ಮಾತನ್ನ? ಯಾರು ಕೂಡ ನಂಬಲ್ಲ. ಏನಿದೆ ನಿನ್ನ ಹತ್ರ ಸಾಕ್ಷಿ, ನಾನೇ ಇದನ್ನೆಲ್ಲ ಮಾಡಿದ್ದೀನಿ ಅನ್ನೋಕೆ ಸುಮ್ಮನೆ ಹೋಗ್ತಾ ಇರು ಅಂತ ಹೇಳಿ ಜಬರ್ದಸ್ತ್ ಮಾಡ್ತಿದ್ದಾರೆ ಇಲ್ಲಿ ಚಿಕ್ಕಮ್ಮ ನಳಿನ ಅವರು. ನಂತರ ಆ ಕಡೆ ವೆಂಕಟೇಶ್ ಮತ್ತೆ ತಾತ ಇಬ್ಬರು ಕೂಡ ರಿಷಿ ಅಂತ ಕೆಲಸ ಮಾಡೋಕೆ ಸಾಧ್ಯನಾ, ನಮಗೆ ನಂಬಿಕೆನೇ ಬರ್ತಿಲ್ಲ ರಿಷಿ ಅಂತ ಕೆಲಸ ಮಾಡ್ತಾನೆ ಅಂದರೆ, ಎಷ್ಟೆಲ್ಲ ಒಳ್ಳೆಯವನಾಗಿ ನಡ್ಕೋತಿದ್ದ ಅಂದಾಗ ತಾತ ಅವತ್ತು ಮದುವೆ ದಿನ ದಯಾನಂದ್ ಬೇಡ ಅಂದ ತಕ್ಷಣ ಅವನು ಕೂಡ ಹೇಗೆ ಹೋಗ್ಬಿಟ್ಟ, ಅವತ್ತೇ ನನಗೆ ಅವನು ಇಷ್ಟ ಇರಲಿಲ್ಲ ಅಂದಾಗ ದಯಾನಂದ್ಗೆ ಈ ವಿಷಯ ಗೊತ್ತಿಲ್ಲದೆ ಇರಬಹುದು. ರಿಷಿ ಈ ರೀತಿ ಫೋರ್ಸ್ಫುಲಿ ತಾಳಿ ಕಟ್ಟಕ್ಕೆ ಬರ್ತಾನೆ, ಅವನು ಇಂಥ ಕೆಟ್ಟವನು ಅಂತ ನಾನು ಅನ್ಕೊಂಡೇ ಇರಲಿಲ್ಲ ಅಂತ ವೆಂಕಟೇಶ್ ಅವರು ಹೇಳ್ತಾರೆ. ನಮ್ಮ ಮುಂದೆ ದೊಡ್ಡವ್ರ ಮುಂದೆ ಒಂದು ಕೂಡ ಮಾತಾಡ್ತಿರ್ಲಿಲ್ಲ ಅವನು, ಅಂಥವನಿಂದ ಕೆಲಸ ಮಾಡ್ತಾನೆ ಅಂತ ಅನ್ಕೊಂಡಿದ್ದೆ. ರೀ ದಯಾನಂದ್ಗೆ ಕಾಲ್ ಮಾಡ್ತಾರೆ, ಅವ್ರು ಕೂಡ ಕಾಲ್ ರಿಸೀವ್ ಮಾಡಲ್ಲ. ನಂತರ ಇಲ್ಲಿ ರಿಷಿ ಕಾಲ್ ಮಾಡ್ತಿದ್ದಾರೆ, ರಿಷಿ ಕೂಡ ಕಾಲ್ ರಿಸೀವ್ ಮಾಡ್ತಿಲ್ಲ, ಯಾರು ಕಾಲ್ ರಿಸೀವ್ ಮಾಡ್ತಿಲ್ಲ ಅಂತ ವೆಂಕಟೇಶ್ ಅವರು ಹೇಳ್ತಿದ್ದಾರೆ. ಆದರೆ ನನ್ನ ಮಗಳಿಗೆ ಈ ರೀತಿ ಫೋರ್ಸ್ಫುಲಿ ಅವನು ತಾಳಿ ಕಟ್ಟೋಕೆ ಹೋಗಿ ಇಂಥ ತೊಂದರೆ ಕೊಟ್ಟಿರೋನ ಆ ರಿಷಿನಂತೂ ನಾನು ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡೋದಿಲ್ಲ ಅಂತ ಚಿಕ್ಕಪ್ಪ ಹೇಳ್ತಿದ್ದಾರೆ. ನಂತರ ಈ ಕಡೆ ಸಾಹಿತ್ಯಗೆ ಪ್ರಜ್ಞೆ ಬರುತ್ತೆ. ಏನು ಇಲ್ಲ ಸಾಹಿತ್ಯ ನಿನಗೆ ಅಂತಂದರೆ ನನಗೆ ಏನಾಯಿತು, ನಾನು ಹೇಗೆ ಇಲ್ಲಿಗೆ ಬಂದೆ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಈ ಕಡೆ ಏನಾಗಿಲ್ಲ ಅಮ್ಮ ಅಂತ ಸಮಾಧಾನ ಪಡಿಸ್ತಿದ್ದಾರೆ ಸಾಹಿತ್ಯನ ಮನೆಯವರು ಕೂಡ. ನಂತರ ನಿನ್ನ ಪ್ರಜ್ಞೆ ತಪ್ಪಿದ್ದೆ ಮಗಳೇ, ನಿನ್ನನ್ನು ಕರ್ಕೊಂಡು ಬಂದರು ದೇವಸ್ಥಾನದಿಂದ ಅಂತ ಹೇಳ್ತಾರೆ. ನಂತರ ಈ ಕಡೆ ಏನು ಮೇಡಮ್ ಹೇಳಿದ್ರು, ಹೌದಲ್ವ ನನ್ನ ಹತ್ರ ಏನೂ ಸಾಕ್ಷಿನೇ ಇಲ್ಲ, ಹೇಗೆ ಎಲ್ಲರೂ ಕೂಡ ನನ್ನ ಮಾತನ್ನು ನಂಬ್ತಾರೆ, ಅಯ್ಯಯ್ಯೋ ಎಂಥ ಕೆಲಸ ಆಗೋಯ್ತು ಮೇಡಮ್, ನಿಮ್ಮ ತಲೆ ನನಗೆ ಓಡಲಿಲ್ವಲ್ಲ ಮೇಡಮ್, ನೀವು ತುಂಬ ಗ್ರೇಟ್ ಬಿಡಿ, ಎಷ್ಟೆಲ್ಲ ತಲೆ ಓಡಿಸ್ತೀರಾ ಅಂತ ಅಂದ್ಕೊಂಡು ಮತ್ತೆ ವಾಪಸ್ ಬಂದಿದ್ದೆ. ಏನು ಮೇಡಮ್ ಕೇಳಿದರೆ ಸಾಕ್ಷಿ ಇಲ್ಲ ಅಂತಾನ. ನೋಡು ಮೇಡಮ್, ನನ್ನ ಹತ್ರ ಒಂದು ವಿಷಯ ಇದೆ, ಒಂದು ವಿಡಿಯೋ ಇದೆ, ಅದನ್ನು ನೋಡಿದ್ರೆ ಖಂಡಿತ ಎಲ್ಲ ಕೂಡ ನಿಮಗೆ ಗೊತ್ತಾಗುತ್ತೆ ಅಂತ ಹೇಳಿ ವಿಡಿಯೋನ ತೋರಿಸ್ತಾನೆ. ಆ ವಿಡಿಯೋದಲ್ಲಿ ಎಲ್ಲ ಕೂಡ ಕ್ಯಾಪ್ಚರ್ ಆಗಿದೆ. ರಿಷಿ ಬಂದಿದ್ದು, ಅಲ್ಲಿ ಮಗಳು ಮತ್ತು ಅಮ್ಮ ಇರೋದು, ತೊಡೆ ಮೇಲೆ ಸಾಹಿತ್ಯನ ಮಲಗಿಸ್ಕೊಂಡಿರೋದು, ಮಲಗಿಸ್ಕೊಂಡಿದ್ದೆ. ಇಲ್ಲಿ ನಾನು ಇವಳ ನಿದ್ರೆ ಗುಳಿಗೆ ಹಾಕಿ ಪ್ರಜ್ಞೆ ತಪ್ಪಿಸಿದ್ದೀನಿ, ನೀನೇ ಇದ್ರು ನಿನ್ನ ಕರ್ತವ್ಯ ನಿನ್ನ ಧರ್ಮ, ಇನ್ನು ಇವಳ ಬ್ಯಾಗ್ ಕೂಡ ತಂದಿದ್ದೀನಿ ಅವಳ ಬಟ್ಟೆದು, ನೀನು ಅವಳನ್ನ ಕರ್ಕೊಂಡು ಹೋಗಬೇಕು, ನೀನು ಮದುವೆ ಆಗಿ ನಾವು ಯಾವುದೇ ಕಾರಣಕ್ಕೂ ನನ್ನ ಮನೆಗೆ ಬರಬಾರ್ದು ಅಂತ ಹೇಳಿದ ಎಲ್ಲ ವಿಡಿಯೋ ಕ್ಯಾಪ್ಚರ್ ಆಗಿದೆ. ಹಾಗಿದ್ರೆ ಇಲ್ಲಿ ಕರ್ಣ ಆಲ್ರೆಡಿ ಬಂದಿದ್ದ, ವಿಡಿಯೋ ರೆಕಾರ್ಡ್ ಮಾಡಿದ್ದ, ಬಟ್ ಆ ನಂತರ ಇಲ್ಲಿ ರಿಷಿ ತಾಳಿ ಕಟ್ಟೋಕೆ ಹೋದಾಗ ಅಲ್ಲಿ ಎಂಟ್ರಿ ಕೊಟ್ಟಿದ್ದ ಅಷ್ಟೇ. ಹಾಗಿದ್ರೆ ಎಲ್ಲ ವಿಡಿಯೋ ಕೂಡ ರೆಕಾರ್ಡ್ ಆಗಿದೆ. ಇದನ್ನ ನೋಡಿದ್ದೆ ಈ ಕಡೆ ಅಮ್ಮ ಮಗಳು ಇಬ್ರು ಕೂಡ ಶಾಕ್ ಆಗ್ತಿದ್ದಾರೆ. ದಯವಿಟ್ಟು ಕರ್ಣ, ಇದು ಯಾವುದೇ ಕಾರಣಕ್ಕೂ ಯಾರಿಗೂ ಕೂಡ ತೋರಿಸ್ಬೇಡ ಅಂತ ರಿಕ್ವೆಸ್ಟ್ ಮಾಡ್ಕೋತಿದ್ದಾರೆ. ನಂತರ ನೋಡಿದ್ರೆ ಮೇಡಮ್, ಈಗ ಸಾಕ್ಷಿ ಸಿಗ್ತಾ ನಿಮಗೆ? ಈಗ ಎಲ್ಲರೂ ಕೂಡ ನಂಬ್ತಾರಲ್ವಾ ನಿಮ್ಮ ಕೋರ್ಟಲ್ಲಿ ನೀವು ಇಂಥ ಮುಖವಾಡ ಹಾಕೊಂಡಿದ್ದೀರಾ ಅಂತ ಅಂತ ಕರ್ಣ ಹೇಳ್ತಿದ್ರೆ ನಡ್ಕೋಗ್ತಿದ್ದಾರೆ. ಅಷ್ಟರಲ್ಲಿ ಏನು ಮಾತಾಡ್ತಿದ್ರ ನೀವು ಅಂತ ಸಾಹಿತ್ಯ ಎಂಟ್ರಿ ಕೊಡ್ತಾಳೆ. ಸಾಹಿತ್ಯ ಎಂಟ್ರಿ ಕೊಡ್ತಿದ್ದಾಗೆ ಏನೋ ರಿಷಿ ಬಗ್ಗೆ ಮಾತಾಡ್ತಿದ್ರಿ, ನಾನು ಯಾರು ಇಲ್ಲಿ ಕರ್ಕೊಂಡು ಬಂದಿದ್ದು, ನಾನು ನೀವೇನೋ ಹೇಳ್ತಿದ್ರಿ, ಯಾರು ಇದನ್ನೆಲ್ಲ ಮಾಡಿಸಿದ್ದು ಅಂತ, ಯಾರು ಅಂತ ಕರ್ಣ ಹೇಳ್ತಿದ್ರೆ ಈ ಕಡೆ ಚಿಕ್ಕಮ್ಮನೆ ಮಾತಾಡೋಕೆ ಮುಂದಾಗ್ತಿದ್ದಾರೆ. ಅದು ಹಾಗಲ್ಲಮ್ಮ ಅಂತಿದ್ದಾಗೆ ಯಾಕೆ ಮೇಡಮ್ ನಿಜ ಹೇಳ್ಬಿಡ್ಲ ಏನು ಅಂತ, ಏನಾಗಿದೆ ಗೊತ್ತಾ ಅಂದರೆ ಮೇಡಮ್ ಅವರೇ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ನೀವು ಅಂತ ಹೇಳೋಕೆ ಮುಂದಾಗ್ತಿದ್ದಾರೆ. ಜೊತೆಗೆ ಈ ಕಡೆ ನಿಮ್ಮ ಚಿಕ್ಕಮ್ಮ ಅಂತ ಹೇಳ್ತಿದ್ದಾಗೆ ನಾನು ನಮ್ಮ ಚಿಕ್ಕಮ್ಮನ ಕೇಳ್ತಿಲ್ಲ ಅಂತ ಹೇಳ್ತಿದ್ದಾರೆ. ಹೇಳಿ ಮೇಡಮ್ ನೀವೇ ಅಂತ ಚಿಕ್ಕಮ್ಮಂಗೆ ಹೇಳೋಕೆ ಕಾರಣ ಮುಂದಾದರೆ ನಾನು ಚಿಕ್ಕಮ್ಮನ ಕೇಳ್ತಿಲ್ಲ ಅಂತ ಹೇಳಿದೆ ಅಲ್ವಾ ಅಂತ ಹೇಳ್ತಾಳೆ ಸಾಹಿತ್ಯ. ಹೌದು, ನೀವೇನೂ ಕೇಳಲಿಲ್ಲ, ಅದು ಏನಾಯಿತು ಗೊತ್ತಾ ಮೇಡಮ್, ನೀವು ಯಾಕೆ ಪ್ರಜ್ಞೆ ತಪ್ಪಿದ್ದು? ಹೌದು, ನಿಮ್ಮ ಚಿಕ್ಕಮ್ಮ ನಿಮ್ಮನ್ನ ದೇವಸ್ಥಾನಕ್ಕೆ ಕರ್ಕೊಂಡು ಹೋದ್ರು, ಆದರೆ ಅಲ್ಲಿ ರಿಷಿ ಹೇಗೆ ಬಂದ ಎಲ್ಲನೂ ಕೇಳಿ ಮೇಡಮ್ ನಿಮ್ಮ ಚಿಕ್ಕಮ್ಮನ, ನಿಮಗೆ ಉತ್ತರ ಸಿಗುತ್ತೆ, ಇದನ್ನೆಲ್ಲ ಯಾರು ಮಾಡಿದ್ದು ಯಾರು ಮಾಡಿಸಿದ್ದು ಅಂತ ಗೊತ್ತಾಗುತ್ತೆ, ಅದನ್ನೇ ಹೇಳೋಕೆ ಬರ್ತಿದ್ದೀನಿ ಅಂತ ಕರ್ಣ ಹೇಳ್ತಾನೆ. ಈ ಕಡೆ ಸಾಹಿತ್ಯ ಶಾಕ್ ಆಗ್ತದಾಳೆ. ಈ ಕಡೆ ಏನಪ್ಪ ಮಾಡೋದು ಅಂತ ಅಂದ್ಕೊಂಡು ಬಾ ಮಗಳೇ ಹೋಗೋಣ, ನಿಂಗೆ ಆಯಾಸ ಆಗಿರುತ್ತೆ ಅಂತ ಹೇಳಿ ಎಳ್ಕೊಂಡು ಹೋಗೋಕ್ಕೆ ಟ್ರೈ ಮಾಡ್ತಿದ್ದಾರೆ ನಳಿನ್ ಅವರು. ನಂತರ ಆ ಕಡೆ ಯಾರಿಗೋ ಕಾಲ್ ಮಾಡಿ ನಮ್ಮನೆ ಪೀಡೆ ತೊಲಗಿದ್ರೆ ಸಾಕು, ಮೊದಲು ನೀವು ಬನ್ನಿ ಅಂತ ಇಲ್ಲಿ ಕರ್ಣನ ಅಜ್ಜಿ ಹೇಳ್ತಿದ್ರೆ ಈ ಕಡೆ ಪಾಪಮ್ಮಜ್ಜಿ ಬಂದಿದೆ, ಏನು ಮಾತಾಡ್ತಿದ್ರ ನೀವು ಆಯಿ, ಏನೋ ಪೀಡೆ ಹಾಗೆ ಹೀಗೆ ಅಂತಿದ್ರಿ ಅಂತಾಗ ನಾನು ಏನೂ ಅಂದಿಲ್ಲ, ಸುಮ್ಮನೆ ನೀನೇನೇನೋ ಕೇಳಿಸ್ಕೊಂಡು ಇನ್ನೇನೋ ಮಾತಾಡ್ತಿದ್ಯಾ ಅಂತ ಹೇಳಿ ಹೋಗ್ಬಿಡ್ತಾರೆ. ಇಲ್ಲ, ಈ ಅಮ್ಮ ಏನೋ ಮಾಡೋಕೆ ಹೊರಡ್ತಿದ್ದಾಳೆ, ಏನು ಮಾಡ್ತಿರ್ಬೋದು ಅಂತ ಆಯಿಗೆ ಟೆನ್ಷನ್ ಆಗ್ತದೆ. ಹಾಗಿದ್ರೆ ಇಲ್ಲಿ ಸಾಹಿತ್ಯಗೆ ಚಿಕ್ಕಮ್ಮನ ಮುಖವಾಡ ಬಯಲಾಗುತ್ತಾ? ಕರ್ಣ ಎಲ್ಲ ಸತ್ಯ ಹೇಳ್ತಾನ ಅಥವಾ ವಿಡಿಯೋ ಇಟ್ಕೊಂಡು ಬ್ಲ್ಯಾಕ್ ಮೇಲ್ ಮಾಡಿದ್ದೆ ಸಾಹಿತ್ಯನ ಮದುವೆಗೆ ಒಪ್ಸೋಕೆ ನಳಿನ ಸಹಾಯ ತಗೋತಾನೆ? ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೆಯ್ಟ್ ಮಾಡಿ.